ಪ್ರಾಥಮಿಕ ಶಾಲೆ ಹೈಟೆಕ್ ಖಾಸಗಿ ಶಾಲೆಗಳು ನಾಚುವಂತಿದೆ. ಮನಸ್ಸು ಮಾಡಿದ್ರೆ ಸರ್ಕಾರಿ ಶಾಲೆಗೆ ಹೈಟೆಕ್ ಟಚ್ ಕೊಡಬಹುದು ಅಂತ ಹೇಳಿ ಶಿಕ್ಷಕರು, ಗ್ರಾಮಸ್ಥರು ತೋರಿಸ್ಕೊಟ್ಟಿದ್ದಾರೆ. ಆ ಕುರಿತ ಒನ್ ಮಿನಿಟ್ ರಿಪೋರ್ಟ್ ಇಲ್ಲಿದೆ.
ನಾವೀಗ ತೋರಿಸ್ತಿರುವಂಥ ಸ್ಟೋರಿಯನ್ನು ಯಾರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳ್ಸೋಕ್ಕೆ ಹಿಂದೇಟಾಗ್ತಿರ್ತಾರೆ, ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಹೇಗೆ ಕಳಿಸ್ಬೇಕು, ಅಲ್ಲಿ ಏನಿದೆ ಅಂತ ಕಳಿಸ್ಬೇಕಂತ ಕೇಳುವವರಿಗೆ ಈ ಸ್ಟೋರಿ ಸ್ಟೋರಿಯನ್ನು ನೋಡಬೇಕು. ನಾವೇನೀಗ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹಿಂಡಸ್ಘಟ್ಟ ಕ್ಯಾಂಪಲ್ಲಿ ಇದ್ದೇವೆ. ಆ ಕ್ಯಾಂಪಲ್ಲಿ L P S school school ಇದೆ. ಅಂದರೆ ತಾ ಶಿಕ್ಷಕರೊಬ್ಬರು ಏನು ತಮ್ಮ ಸ್ವ ಹಿತಾಸಕ್ತಿಯಿಂದ ಗ್ರಾಮದವ್ರನ್ನೆಲ್ಲ ಒಗ್ಗೂಡಿಸಿ ಶಾಲೆಯನ್ನು ಒಳ್ಳೆ ಮಧುವನಗಿತ್ತಿಯಂತೆ ಶೃಂಗಾರ ಮಾಡಿರುವಂಥದ್ದು. ಈಗ ನಾನು ಸ್ಕೂಲ್ ಒಳಗಡೆ ಯಾವ ರೀತಿ ಇದೆ, ಹೈಟೆಕ್ ಯಾವ ರೀತಿ ಮಾಡಿದ್ರೆ ಅನ್ನೋದನ್ನು ತೋರಿಸ್ತಾ ಹೋಗ್ ಖಾಸಗಿ ಶಾಲೆಗಳಿಗೂ ಒಂದು ಶೆಡ್ಡು ಹೊಡೆಯುವ ಮಟ್ಟದಲ್ಲಿ ಇರುವಂಥದ್ದು. ಏನು ಶಾಲೆಯ ಎಂಟ್ರೆನ್ಸಲ್ಲೇ ಏನು ವರ್ಣಮಾಲೆಯಲ್ಲೇ ಅದ್ಭುತವಾಗಿ ಒಂದು ಇದನ್ನ ಮಾಡಿರುವಂಥದ್ದು. ಆ ಒಂದು ಬ್ಯಾನರ್ ಮಾಡಿಸಿ ಅದರ ಮೇಲೆ ಗ್ಲಾಸ್ ಪೇಪರನ್ನು ಹಾಕಿ ಅದನ್ನು ಫಿಟ್ ಆಗಿ ಮಾಡಿರುವಂಥದ್ದು. ಏರಿಕೆ ಹೇಳಿಕೆ ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಿರುವಂಥದ್ದು, ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥದ್ದು, ಏನು ಸಮಾಜಕ್ಕೆ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥ ಏನು ಎಲ್ಲವನ್ನು ಸಹ ಗೋಡೆ ಮೇಲೆ ಬ್ಯಾನರ್ಗಳ ಮೂಲಕ ಒಂದು ಗ್ಲಾಸ್ ಪೇಪರ್ ಅಂಟಿಸಿ ಒಂದು ಕಲಿಕೆಗೆ ಆಕರ್ಷಣೆ ಮಕ್ಕಳ ಒಂದು ಅಭಿವ್ಯಕ್ತಿಯನ್ನು, ಅವರ ಆಸಕ್ತಿಯನ್ನು ಕೆರಳಿಸುವ ಮಟ್ಟದಲ್ಲಿ ಚಿತ್ರಗಳನ್ನ ಹಾಕಿರುವಂಥದ್ದು ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕಾರವಾಡ, ರಿಪಬ್ಲಿಕ್ ಕನ್ನಡ, ದಾವಣಗೆರೆ.